ದಿನದಿಂದ ದಿನಕ್ಕೆ ಬೆಂಗಳೂರಿನ ರಸ್ತೆಗಳು ಹದಗೆಡುತ್ತಲೇ ಸಾಗ್ತಾ ಇದೆ. ಇತ್ತ ಏಕಾಏಕಿ ರಸ್ತೆ ಕುಸಿದ್ರೆ ಅತ್ತ ರಸ್ತೆ ಬಿಟ್ಟು ಮೋರಿಯಲ್ಲಿ ವಾಹನಗಳು ಓಡಾಡ್ತಾ ಇದೆ. ಇದರ ನಡುವೆ ಬಿಜೆಪಿ ಬೆಂಗಳೂರಲ್ಲಿ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿದೆ.
ಪಣತ್ತೂರು ರಸ್ತೆ ಕಾಮಗಾರಿ ವಿಳಂಬ, ಸವಾರರಿಗೆ ಫಜೀತಿ. ರಸ್ತೆ ಬಿಟ್ಟು ಮೋರಿಯಲ್ಲಿ ಬೈಕ್ಗಳ ಓಡಾಟ ಹಿಡಿ ಶಾಪ. ಬೆಂಗಳೂರಿನ ಮಾನ ರಸ್ತೆ ಗುಂಡಿಗಳಲ್ಲಿ ಹರಾಜು ಆಗ್ತಿದೆ. ಇದಕ್ಕೆ ಈ ದೃಶ್ಯವೇ ಬೆಸ್ಟ್ ಎಕ್ಸಾಂಪಲ್. ರಸ್ತೆಯಲ್ಲಿ ಓಡಾಡಬೇಕಾದ ಬೈಕ್ ಸವಾರರು ರಸ್ತೆ ಇಲ್ಲದೆ ಚರಂಡಿಯ ಗುಂಡಿಯಲ್ಲಿ ಓಡಾಡ್ತಿದ್ದಾರೆ. ಇದು ಪಣತ್ತೂರು ರಸ್ತೆ ದುರಸ್ತಿ ಕಾಮಗಾರಿಯ ಪ್ರಗತಿಯಿಂದ ಉಂಟಾದ ಫಜೀತಿ. ಸವಾರರ ಸಂಚಾರದ ಅಪಾಯಕಾರಿ ದೃಶ್ಯ ನಿಜಕ್ಕೂ ಆತಂಕ ಹುಟ್ಟಿಸಿದೆ. ಪಣತ್ತೂರು, ಬಳಗೆರೆ, ಗುಂಜೂರು ಭಾಗಕ್ಕೆ ಹತ್ತಿರವಾಗಿರೋ ಕಾರಣ ರಸ್ತೆ ಇಲ್ಲದಿದ್ರೂ ಮೋರಿಯಲ್ಲೇ ಜನರು ಬೈಕ್ ಚಲಾಯಿಸಿದ್ದಾರೆ.
ನಮಗೆ ನಿಜವಾಗ್ಲೂ ಏನಾದರೂ ಎಮರ್ಜೆನ್ಸಿ ಆಗಿಬಿಟ್ರೆ ಆಂಬುಲೆನ್ಸ್ನ ಕರೆದು ಹಾಸ್ಪಿಟ್ಲ್ವರೆಗೂ ಹೋಗ್ತೀವೋ ಇಲ್ವೋ ಅನ್ನೋ ಒಂದು ಭಯ ಬೇರೆ.
ಮಲ್ಲೇಶ್ವರಂನಲ್ಲಿ ಕುಸಿದ ರಸ್ತೆ, ಬೆಚ್ಚಿ ಬಿದ್ದ ಜನ. ಮಲ್ಲೇಶ್ವರಂನ ವೈಯಾಲಿಕಾವಲ್ ರಾಜ್ಮಹಲ್ ರಸ್ತೆಯಲ್ಲಿ ಇದ್ದಕ್ಕಿದ್ದ ಹಾಗೆ ರಸ್ತೆ ಕುಸಿದು ಬಿದ್ದಿದೆ. ಬೆಳ್ಳಂಬೆಳಗ್ಗೆ ರಸ್ತೆ ಬಾಯಿ ತೆರೆದಿರುವುದನ್ನ ನೋಡಿ ಜನರು ಕಂಗಾಲಾದರು. ಬಳಿಕ ಪಾಲಿಕೆ ಹಾಗೂ ಜಲಮಂಡಳಿ ಅಧಿಕಾರಿಗಳು ಗುಂಡಿ ಮುಚ್ಚಿದ್ರು. ಗುಂಡಿ ಮುಚ್ಚದ ರಾಜ್ಯ ಸರ್ಕಾರ, ಬಿಜೆಪಿ ಅಭಿಯಾನ. ರಸ್ತೆ ಗುಂಡಿ, ಕಸ ನಿರ್ವಹಣೆ ವಿರುದ್ಧ R.ಅಶೋಕ್ ಕೆಂಡ. ಸಾರ್ವಜನಿಕರ ಪರದಾಟ ಮುಂದುವರೆದಿದ್ರೆ ಇತ್ತ ವಿಪಕ್ಷ ನಾಯಕ R.ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ಅಭಿಯಾನ ನಡೆಸಿತು. ವಿಜಯನಗರ ಭಾಗದಲ್ಲಿ ರಸ್ತೆ ಗುಂಡಿಗಳಿಗೆ ವೈಟ್ ಸ್ಪ್ರೇ ಸಿಂಪಡಿಸುವುದು, ಕಸದ ರಾಶಿಗಳಿರುವ ಜಾಗದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಅಂತ ಬರೆದು ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ಗುಂಡಿಯಲ್ಲೇ ಕೂತು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ರಸ್ತೆಗಳು ಹಾಳಾಗಿರೋದ್ರಿಂದ ಬೇರೆ ಬೇರೆ ವಾಟರ್ ಸಪ್ಲೈನವರು ಟನಲ್ ಮಾಡಿದ್ರೆ ಇನ್ಮೇಲೆ ವಾಟರ್ ಸಪ್ಲೈ ಟನಲ್ ಅಲ್ಲಿ ನೀರು ಬಂದಿಲ್ಲ ಅಂದ್ರೆ ಮೋಟರ್ ಬೈಕ್ಗಳೆಲ್ಲ ಆ ವಾಟರ್ ಸಪ್ಲೈ ಟನಲ್ ಅಲ್ಲಿ ಇನ್ಮೇಲೆ ಟ್ರಾವೆಲ್ ಮಾಡ್ಬೋದು. ಅದಕ್ಕೆ ಯಾವುದೇ ಟ್ಯಾಕ್ಸ್ ಇಲ್ಲ, ಫ್ರೀ, ಟೋಲ್ ಇಲ್ಲ ಅದಕ್ಕೆ. ಆ ತರ ಹೊಸ ಸ್ಕೀಮು.
ಒಟ್ನಲ್ಲಿ ದಿನದಿಂದ ದಿನಕ್ಕೆ ಬೆಂಗಳೂರಲ್ಲಿ ಸಾರ್ವಜನಿಕರ ಸ್ಥಿತಿ ಗಂಭೀರವಾಗ್ತಿದೆ. ಏನ್ ರೋಡೋ ಏನ್ ಸರ್ಕಾರನೋ ಅಂತ ಜನ ಹಿಡಿ ಶಾಪ ಹಾಕ್ತಿದ್ದಾರೆ. ಇನ್ನಲ್ಲಿ ಬ್ರ್ಯಾಂಡ್ ಬೆಂಗಳೂರು ಅನ್ನುವಂತಾಗಿದೆ.
ಒಂದ್ ಕಡೆ ಇದ್ದಕ್ಕಿದ್ದ ಹಾಗೆ ರಸ್ತೆಗಳು ಕುಸಿತಾ ಇದೆ, ಮತ್ತೊಂದು ಕಡೆ ರಸ್ತೆ ಬಿಟ್ಟು ಮೋರಿಯಲ್ಲಿ ಬೈಕ್ ಚಲಾಯಿಸ್ತಿದ್ದಾರೆ ಬೆಂಗಳೂರಿನ ಜನರು. ಇದರ ನಡುವೆ ಬಿಜೆಪಿ ಪ್ರತಿಭಟನೆ ಮತ್ತು ಅಭಿಯಾನಕ್ಕಾಗಿ ಅಖಾಡಕ್ಕಿಳಿದಿದೆ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಆಶಿಕ್ ಮುಲ್ಕಿ, News 8.